ನಮಸ್ಕಾರ, Ambika Shetty's kitchen Kannada ಚಾನೆಲ್ಗೆ ತಮಗೆಲ್ಲರಿಗೂ ಪ್ರೀತಿಯ ಸ್ವಾಗತ. ನಮ್ಮ ಕಡೆ ಕಾಯಿ ಸಾಸಿವೆ ಚಿತ್ರಾನ್ನ ಅಂತ ಮಾಡ್ತೇವೆ. ಅದರ ರೆಸಿಪಿನ ನಾನು ಈಗಾಗಲೇ ಶೇರ್ ಮಾಡಿದ್ದೇನೆ. ಅದೇ ಫ್ಲೇವರಿನಲ್ಲಿ ಕಡಿಮೆ ಸಾಮಗ್ರಿಗಳನ್ನು ಬಳಸಿ ತುಂಬ ಸುಲಭವಾಗಿ ನಾವಿವತ್ತು ಒಂದು ಉದುರುದ್ರಾದ ಪಲ್ಯ ಮಾಡೋಣ. ಅನ್ನ ಜೊತೆ ಚಪಾತಿ ಜೊತೆ ಇದನ್ನು ತಿನ್ನಲಿಕ್ಕೆ ತುಂಬ ಚೆನ್ನಾಗಿರ್ತದೆ. ಇದಕ್ಕೆ ನಾನ್ನೂರು ಗ್ರಾಮ್ಸ್ ಆಗುವಷ್ಟು ಬೆಂಡೆಕಾಯಿಗಳನ್ನು ತಗೊಂಡಿದ್ದೇನೆ. ಚೆನ್ನಾಗಿ ತೊಳೆದು ಒರೆಸ್ಕೊಂಡ್ರೆ ಲೋಳೆ ಅಂಶ ಕಡಿಮೆ ಆಗ್ತದೆ ಅಡುಗೆ ಮಾಡುವಾಗ. ಇದನ್ನು ಎಷ್ಟು ಆಗ್ತದೆ ಅಷ್ಟು ತೆಳ್ಳಗೆ ಈ ರೀತಿ ಹೆಚ್ಚಿ ಚೂರು ಮಾಡ್ಕೊಂಡು ಇಟ್ಕೊಳ್ಬೇಕು, ಸ್ಲೈಸ್ ಮಾಡಿ ಇಟ್ಕೊಂಡಿರಬೇಕು. ಪೂರ್ತಿ ಬೆಂಡೆಕಾಯಿನ ಹೋಳು ಮಾಡಿ ಇಟ್ಕೊಂಡಿದ್ದೇನೆ. ಈಗ ಮುಕ್ಕಾಲು ಕಪ್ ಹಸಿ ತೆಂಗಿನಕಾಯಿ ತುರಿಗೆ ಒಂದು ಚಮಚ ಸಾಸಿವೆ, ಒಂದು ಇಂಚು ಗಾತ್ರದ ಹುಣಸೆ ಹಣ್ಣು, ಐದಾರು ಬ್ಯಾಡಗಿ ಒಣಮೆಣಸಿನ್ಕಾಯಿ, ಒಂದು ಚಮಚ ಆಗುವಷ್ಟು ಬೆಲ್ಲ, ಹಾಗೆ ಅರ್ಧ ಚಮಚ ಆಗುವಷ್ಟು ಅರಿಶಿನ ಪುಡಿ ಹಾಕಿ ನೀರು ಹಾಕದೇನೆ ಇದನ್ನು ರುಬ್ಕೊಳ್ಬೇಕು. ಎಷ್ಟಾಗ್ತದೆ ಅಷ್ಟು ನುಣ್ಣಗೆ ರುಬ್ಕೊಳ್ಬೇಕು. ಮಸಾಲೆ ರೆಡಿಯಾಗಿದೆ, ಪಕ್ಕಕ್ಕೆ ತೆಗೆದಿಟ್ಟಿದ್ದೇನೆ. ಮೂರು ದೊಡ್ಡ ಚಮಚ ತೆಂಗಿನೆಣ್ಣೆ ಬಿಸಿ ಮಾಡಿ ಕಾಲು ಚಮಚ ಸಾಸಿವೆ, ಒಂದು ಚಮಚ ಉದ್ದಿನಬೇಳೆ, ಒಂದು ದಂಟು ಕರಿಬೇವಿನ ಎಲೆ ಹಾಕಿ ಚೆನ್ನಾಗಿ ಹುರಿಬೇಕು. ಇಲ್ಲಿ ಸಾಸಿವೆ ಹಾಕುವಾಗ ಮತ್ತೆ ಪುನಃ ತುಂಬ ಹಾಕಬಾರ್ದು, ಸ್ವಲ್ಪ ಹಾಕಿದರೆ ಸಾಕಾಗ್ತದೆ. ನಂತರ ಇದಕ್ಕೆ ಹೆಚ್ಚಿಟ್ಟ ಬೆಂಡೆಕಾಯಿ ಹೋಳುಗಳನ್ನು ಹಾಕಬೇಕು. ಬೆಂಡೆಕಾಯಿನ ಚೆನ್ನಾಗಿ ಸಣ್ಣದಿಂದ ಮಧ್ಯಮ ಉರಿಯಲ್ಲಿ ಇಟ್ಕೊಂಡು ಹುರಿಬೇಕು. ಮಧ್ಯೆ ಮಧ್ಯೆ ಇದನ್ನು ಹೀಗೆ ಸೌಟಿನಿಂದ ಮಗುಚುತ್ತಾ ಇರಬೇಕು. ಮುಚ್ಚಳನ ಮುಚ್ಚಿದ್ರೆ ಲೋಳೆ ಅಂಶ ಹಾಗೆ ಉಳಿತದೆ. ಬೆಂಡೆಕಾಯಿಯ ಲೋಳೆ ಅಂಶ ಹೋದ ಮೇಲೆ ನಾವು ಮುಚ್ಚಳ ಮುಚ್ಚಿ ಬೇಯಿಸ್ಬೋದು. ಅದಕ್ಕೂ ಮುಂಚೆನೆ ಮುಚ್ಚಳನ ಮುಚ್ಚಬಾರ್ದು. ಅಂದರೆ ಪಾತ್ರೆನ ಹೀಗೆ ಓಪನ್ ಆಗಿ ಇಟ್ಕೊಂಡು ಹುರಿತಾನೆ ಬೇಯಿಸ್ಕೊಳ್ಬೇಕು. ಅದು ಬೆಂದ ಮೇಲೆ ಒಂದು ಕಾಲು ಚಮಚ ಆಗುವಷ್ಟು ಉಪ್ಪು ಹಾಕಿದ್ದೇನೆ. ಪೂರ್ತಿ ಬೆಂದಿಲ್ಲ, ಲೋಳೆ ಅಂಶ ಪೂರ್ತಿಯಾಗಿ ಹೋಗಿದೆ. ಉಪ್ಪು ಹಾಕಿ ಮಿಕ್ಸ್ ಮಾಡಿ ನಂತರ ಇದಕ್ಕೆ ಮಸಾಲೆ ಪುಡಿನ ಹಾಕ್ತಾ ಇದ್ದೇನೆ. ಕಾಯಿ ಸಾಸಿವೆ ಚಿತ್ರಾನ್ನದ ಮಸಾಲೆಗೂ ಕೂಡ ಇದೇ ರೀತಿ ನಾವು ಮಾಡ್ಕೊಳ್ತೇವೆ. ಇಲ್ಲಿ ಮಸಾಲೆನ ನಾವು ಮಸಾಲೆಗೆ ಬಳಸಿದ ಸಾಮಗ್ರಿಗಳನ್ನು ಮುಂಚೆನೇ ಹುರ್ಕೊಂಡಿರೋದಿಲ್ಲ, ಇಲ್ಲೇ ಅದನ್ನ ಹುರ್ಕೊಳ್ಬೇಕು. ಸರಿಯಾಗಿ ಮಸಾಲೆಯಲ್ಲಿರುವ ಹಸಿ ವಾಸನೆ ಹೋಗೋ ತನಕ ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡಿಕೊಂಡು ಬೇಯಿಸಬೇಕು. ಈಗ ಬೆಂಡೆಕಾಯಿಯಲ್ಲಿರುವ ಲೋಳೆ ಅಂಶ ಪೂರ್ತಿ ಹೋಗಿರೋದ್ರಿಂದ ಇದನ್ನು ಮುಚ್ಚಳ ಮುಚ್ಚಿ ನಾವು ಬೇಯಿಸ್ಕೊಳ್ಬೋದು. ಹಾಗೆಯೇ ಈ ರೆಸಿಪಿಗೆ ತೆಂಗಿನೆಣ್ಣೆ ಬಳಸಿದ್ರೇ ರುಚಿ ಜಾಸ್ತಿ. ತೆಂಗಿನೆಣ್ಣೆ ಇಷ್ಟಪಡದೇ ಇರುವವರು ಬೇಕಿದ್ದರೆ ನೀವು ಬಳಸುವ ಬೇರೆ ಯಾವುದೇ ರಿಫೈನ್ಡ್ ಆಯಿಲ್ ಕೂಡ ಬಳಸ್ಬೋದು. ನಾನು ಈ ರೆಸಿಪಿಯಲ್ಲಿ ತೆಂಗಿನೆಣ್ಣೆ ಬಳಸಿದ್ದೇನೆ. ಮಸಾಲೆ ಹಾಕಿದ ಮೇಲೆ ಮುಚ್ಚಳನ ಮುಚ್ಚಿ ಸಣ್ಣ ಉರಿಯಲ್ಲಿ ಆರೇಳು ನಿಮಿಷ ಬೇಯಿಸಿದ್ದೇನೆ. ಭಾಳ ಉದ್ರುದ್ರಾಗಿ ಬೇಗನೆ ರೆಡಿ ಆಗ್ತದೆ. ಆದರೆ ಈ ಪಲ್ಯನ ಬಿಸಿ ಬಿಸಿಯಾಗಿ ತಿನ್ನಲಿಕ್ಕೆ ಮಾತ್ರ ಜಾಸ್ತಿ ರುಚಿಯಾಗಿರ್ತದೆ. ಚಪಾತಿ ಜೊತೆ, ಅನ್ನದ ಜೊತೆ ಒಂದು ಸಾರು ಅಥವಾ ದಾಲ್ ಮಾಡಿದರೆ ಅದ್ರ ಜೊತೆ ನಾವು ಇದನ್ನ ಬಡಿಸ್ಕೊಂಡು ಊಟ ಮಾಡಲಿಕ್ಕೆ ಬಹಳ ರುಚಿಯಾಗಿರ್ತದೆ. ಮಾಡೋದು ಕೂಡ ಸುಲಭ. ಈ ಸುಲಭದ ಬೆಂಡೆಕಾಯಿ ರೆಸಿಪಿನ ನೀವು ಕೂಡ ಟ್ರೈ ಮಾಡಿ ನೋಡಿ. ಮತ್ತೊಂದು ರುಚಿಯಾದ ಅಡುಗೆ ವಿಧಾನದೊಂದಿಗೆ ನಾನು ಮತ್ತೆ ಬರ್ತೇನೆ. ತಮ್ಮೆಲ್ಲರ ದಿನ ಶುಭವಾಗಿರಲಿ. ಧನ್ಯವಾದಗಳು.